ಹೊಸಕೋಟೆ ತಾಲೂಕಿನ ಉಪ್ಪಾರಹಳ್ಳಿ ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ವಿನೂತನ ರೀತಿಯಲ್ಲಿ ಶಾಲಾ ವಿದ್ಯಾರ್ಥಿಗಳ ತಾಯಂದಿರಿಗೆ ಸನ್ಮಾನಿಸಿ ಗೌರವ ಸಮರ್ಪಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಕಲಾವತಿ, ಮಹಿಳೆಯರು ಎಲ್ಲ ರಂಗಗಳಲ್ಲಿ ಮುಂದೆ ಬರಬೇಕು. ವಿದ್ಯಾರ್ಥಿಗಳು ಮೊದಲು ತಂದೆ ತಾಯಿಯನ್ನು ಗೌರವಿಸುವ ಗುಣ ಬೆಳೆಸಿಕೊಳ್ಳಬೇಕು. ಶಿಕ್ಷಕರನ್ನು ಗೌರವಿಸಬೇಕು. ಆಗ ಒಂದು ಉನ್ನತ ಸ್ಥಾನಕ್ಕೆ ತಮ್ಮ ಗುರಿ ಮುಟ್ಟಬಹುದು ಎಂದರು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಸಿ ಮುನಿಯಪ್ಪ ಮಾತನಾಡಿ, ಎಲ್ಲ ಮಹಿಳೆಯರಿಗೆ ಒಂದೇ ವೇದಿಕೆಯಲ್ಲಿ ಈ ರೀತಿ ಸನ್ಮಾನ ಮಾಡಿ ಗೌರವ ಸಲ್ಲಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಕಾರ್ಯದರ್ಶಿ ಡಾಕ್ಟರ್ ಕಲಾವತಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರಮಾಣ ವಿತರಣೆ ಮಾಡಲಾಯಿತು. ತೇಜಸ್, TV eight Kannada, Hosakote.
ನಾನೊಂದು ಇಲ್ಲಿರೋಂಥ ಮಹಿಳೆ ಎಲ್ರಿಗೂ ಗೊತ್ತಿರ್ಬೋದು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಈ ಕಷ್ಟಪಟ್ಟು ಈ ಒಂದು ಸ್ಥಾನಕ್ಕೆ ಹೇಗ್ ಬಂದಿದ್ದೀನಿ ಅಂತ ಇಲ್ಲಿರ್ತಕ್ಕಂಥ ಕೆಲವು ಮಹಿಳೆಯರಿಗೆ ಮಾತ್ರ ಗೊತ್ತಿಲ್ಲದೆ ಇರ್ಬೋದು.
ಇವತ್ತು ಕಲಾವತಿಯವರು ಇವತ್ತು ಡಾಕ್ಟರೇಟ್ ಪಡೆದಿರೋದು ಬರೀ ನನ್ನ ಕುಟುಂಬಕ್ಕೆ, ನನಗೆ ಸೀಮಿತ ಅಲ್ಲ. ನಮ್ಮ ಜನಾಂಗದಲ್ಲಿ, ನಮ್ಮ ತಿಗಳ ಜನಾಂಗದಲ್ಲಿ ಈ ಒಂದು ಪುಟ್ಟ ಉಪ್ಪಾರಳ್ಳಿಗೆ ಅವರಿಗೆ ಡಾಕ್ಟರೇಟ್ ಬಂದಿರೋದು ಈ ಗ್ರಾಮಕ್ಕೆ ಆ ಗೌರವ ಸಲ್ಲಬೇಕು ಅಂತೇಳಿ ನಾನು ಭಾವಿಸ್ತೀನಿ. ಅದೇ ರೀತಿ ನನಗೆ ನಾವೊಂದು ರೈತ ಕುಟುಂಬದಲ್ಲಿ ಜನಿಸಿದಂಥ ಒಂದು ಕುಟುಂಬ. ನಾನು ಅದೇ ರೀತಿ ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಸಣ್ಣ ಒಂದು ರೈತದಲ್ಲಿ ಸುಮ್ಮನೆ ಯಾರ್ಯಾರೋ ಹೇಳ್ತಾರೆ, ನನಗೆ ಆ ಹುದ್ದೆ ಇಲ್ಲ, ಈ ಹುದ್ದೆ ಇಲ್ಲ. ನಾನು ಯಾವತ್ತೂ ಹುದ್ದೆಗಳಿಗೆ ಆಸೆ ಬಿದ್ದು ಹೋದವನಲ್ಲ.